ಪಕ್ಕದ ಮನೆಯ ತಡೆಗೋಡೆ ಇನ್ನೊಂದು ಮನೆಯ ಮೇಲೆ ಕುಸಿದು ನಾಲ್ವರು ಮೃತಪಟ್ಟ ಘಟನೆ ಉಳ್ಳಾಲ ತಾಲೂಕಿನ ಮುನ್ನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕುತ್ತಾರು ಮದನಿ ನಗರದಲ್ಲಿ ನಡೆದಿತ್ತು. ದೇಶಾದ್ಯಂತ ಅನುಕಂಪ ಹಾಗೂ ಶೋಕದ ಅಲೆ ವ್ಯಕ್ತವಾಗಿತ್ತು. ಇದೇ ಮನೆಯ ಮೇಲ್ಭಾಗದ ಮನೆಯ ತಡೆಗೋಡೆ ಎರಡು ವರ್ಷಗಳ ಹಿಂದೆಯೂ ಕುಸಿದು ಯಾಸಿರ್ ಅವರ ಮನೆಗೆ ಹಾನಿಯಾಗಿತ್ತು. ಆಗ ಮಾತ್ರ ಆ ಮನೆಯಲ್ಲಿ ಯಾರೂ ಇರಲಿಲ್ಲ. ಇದು ಸುಮಾರು ಹದಿನೈದು ವರ್ಷ ಹಳೆಯದಾದ ಕಲ್ಲಿನ ಗೋಡೆಯ ಹಂಚಿನ ಮನೆ. ಇದನ್ನು ಯಾಸಿರ್ ಅವರು ಸುಮಾರು ಒಂಬತ್ತು ವರ್ಷಗಳ ಹಿಂದೆ ಖರೀದಿಸಿದ್ದರು. ಒಮ್ಮೆ ಮನೆಯ ಮೇಲೆ ತಡೆಗೋಡೆ ಕುಸಿದಿದ್ದರಿಂದ ಮಂಗಳೂರಿನಲ್ಲಿ ಬಾಡಿಗೆ ಮನೆಯಲ್ಲಿ, ನಂತರ ಸಂಬಂಧಿಕರ ಮನೆಯಲ್ಲಿ ನೆಲೆಸಿದ್ದರು. ಈ ಮನೆಯನ್ನು ಲೀಸಿಗೆ ನೀಡಿದ್ದರು. ದೊಡ್ಡ ಮಗಳ ಮದುವೆಯ ಸಂದರ್ಭ ಮತ್ತೆ ಈ ಮನೆಗೆ ವಾಪಸ್ಸಾಗಿದ್ದರು. ಹಾಜ್ರಾ ರಿಫಾನ ಮಂಗಳೂರಿನ ಬದ್ರಿಯಾ ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿ ವಾಣಿಜ್ಯ ವಿಭಾಗದಲ್ಲಿ ಓದುತ್ತಿದ್ದರು. ಪ್ರತಿಭಾವಂತೆಯಾಗಿದ್ದು ಆಟೋಟ, ನೃತ್ಯ, ಸಂಗೀತ ಚಟುವಟಿಕೆಗಳಲ್ಲಿಯೂ ತೊಡಗಿಸಿಕೊಳ್ಳುತ್ತಿದ್ದಳು. ಶಿಕ್ಷಕಿ ಆಗಬೇಕು ಎಂಬ ಕನಸು ಕಟ್ಟಿಕೊಂಡಿದ್ದರು. ಅವಳ ಅಕ್ಕ ಕೂಡ ನಮ್ಮಲ್ಲೇ ಓದಿದ್ದಳು ಎಂದು ಹೇಳುತ್ತಾರೆ ಪ್ರಾಂಶುಪಾಲೆ ಸೀಮಾ ಏಕೆ. ಆಯಿಷಾ ರಿಹಾನ ಹಳೆಕೋಟೆ ಸೈಯದ್ ಮದನಿ ಪ್ರೌಢಶಾಲೆಯ ಎಂಟನೆಯ ತರಗತಿಯ ವಿದ್ಯಾರ್ಥಿನಿ. ಪ್ರತಿಭಾವಂತೆಯಾಗಿದ್ದು ಏಳನೇ ತರಗತಿಯಲ್ಲಿ ಎಲ್ಲ ವಿಷಯಗಳಲ್ಲಿ ಎ ಪ್ಲಸ್ ಅಂಕ ಪಡೆದಿದ್ದಳು. ಒಳ್ಳೆಯ ಸ್ವಭಾವದ ಹುಡುಗಿಯಾಗಿದ್ದಳು ಎನ್ನುತ್ತಾರೆ ಮುಖ್ಯ ಶಿಕ್ಷಕರಾದ ಕೆ ಎಂ ಕೆ ಮಂಜನಾಡಿ. ಯಾಸಿರ್ ಅವರು ಬಂದರು ಪ್ರದೇಶದಲ್ಲಿ ಆಯಿಲ್ಗೆ ಸಂಬಂಧಿಸಿದ ಕೂಲಿ ಕೆಲಸ ಹಾಗೂ ಸ್ಥಳೀಯವಾಗಿಯೂ ಕೂಲಿ ಕೆಲಸ ಮಾಡುತ್ತಿದ್ದರು. ಶ್ರಮಜೀವಿಯಾಗಿದ್ದರು. ಮಂಗಳವಾರ ರಾತ್ರಿವರೆಗೂ ನಮ್ಮೊಂದಿಗೆ ಲೂಡೋ ಆಡಿ ಮನೆಗೆ ವಾಪಸ್ಸಾಗಿದ್ದರು ಎಂದು ಸ್ಥಳೀಯ ನಿವಾಸಿ ಅಶ್ಫಕ್ ಹೇಳುತ್ತಾರೆ. ರಿಫಾನಳಿಗೂ ವಿವಾಹದ ಬಗ್ಗೆ ವಾರದ ಹಿಂದೆ ಪ್ರಸ್ತಾಪ ಬಂದಿತ್ತು. ಆದರೆ ಅಂತಿಮ ತೀರ್ಮಾನ ಆಗಿರಲಿಲ್ಲ. ಮಂಗಳವಾರ ರಾತ್ರಿ ಕೂಡ ಈ ಬಗ್ಗೆ ಆಕೆಯ ಮಾವ ಮಾತನಾಡಿದ್ದರು ಎಂದು ಯಾಸಿರ್ ಅವರ ಆತ್ಮೀಯರು ತಿಳಿಸಿದ್ದಾರೆ. ಘಟನಾ ಸ್ಥಳಕ್ಕೆ ರಾಜ್ಯದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಏನು ಸಹ ಕರಾವಳಿ ಭಾಗದಲ್ಲಿ ಸುಮಾರು ಏನು ಕರ್ನಾಟಕದ್ದು ಮುನ್ನೂರ ಇಪ್ಪತ್ತಾರು ಕಿಲೋಮೀಟರ್ನಷ್ಟು ದೀರ್ಘವಾದಂತಹ ಕಡಲು ತೀರ ಇದೆ. ಇಲ್ಲಿ ಸುಮಾರು ಕಡೆ ಕಡಲು ಕೊರತೆಯಿಂದನೂ ಜನಗಳಿಗೆ ತೊಂದರೆ ಆಗ್ತಾ ಇದೆ. ಈಗ ಕೆಲವು ಯೋಜನೆಗಳಲ್ಲಿ ಈಗಾಗಲೇ ಕೆಲವು ಭಾಗದಲ್ಲಿ ಕಡಲು ಕೊರೆತಕ್ಕೆ ಪರಿಹಾರ ಕ್ರಮಗಳನ್ನ ಕೈಗೊಂಡು ಕೈಗೊಂಡಿರ್ತಕ್ಕಂಥ ಹಿಂದೆ ಮಾಡಿರ್ತಕ್ಕಂಥ ಕೆಲವು ಸ ಕೆಲಸಗಳು ಪ್ರಯೋಜನ ಆಗಿದೆ. ಇನ್ ಕೆಲವು ಕೆಲಸಗಳು ಮಾಡಿರೋದು ನಾನು ಕಣ್ಣಾರೆ ನೋಡಿದ್ದೇನೆ, ಅದು ಪ್ರಯೋಜನ ಆಗಿಲ್ಲ. ಯಾಕೆಂದ್ರೆ ವಿನ್ಯಾಸ ಅಂದ್ರೆ ಡಿಸೈನ್ ಮಾಡುವಾಗ ಸರಿಯಾಗಿ ಯೋಚನೆ ಮಾಡಿ ಡಿಸೈನ್ ಮಾಡದೆ ಏನೋ ಕೆಲಸ ಮಾಡಿ ಇವತ್ತು ಇವರು ಕಡಲು ಕರ ಕೊರೆತಕ್ಕೆ ತಡೆಗಟ್ಟುವ ಗೋಡೆ ಏನು ಕಟ್ಟಿದ್ದಾರೆ ಅದೇನೇ ಆ ಅದೇ ಕೊರೆತಕ್ಕೆ ಒಳಗಾಗಿರುವಂತಹದ್ದು ನೋಡಿದ್ದೇನೆ. ಆದ್ರೆ ಕೆಲವು ಕಡೆ ಖಂಡಿತವಾಗಿ ಅದು ಉಪಯೋಗನೂ ಸಹ ಆಗಿದೆ. ಈಗ ಮಾನ್ಯ ಸ್ಪೀಕರ್ ಅವರು ಇತ್ತೀಚೆಗೆ ಒಂದು ಸಭೆಯನ್ನ ಮಾಡಿ ಎಲ್ಲಿ ಜಾಸ್ತಿ ಈ ಕಡಲು ಕೊರೆತದ ಬಾಧಿತ ಪ್ರದೇಶ ಇದೆ ಅಂತ ಕಡೆ ತಡೆಗೋಡೆ ಮತ್ತು ಇತರೆ ನಿರ್ಮಾಣ ಕೆಲಸಕ್ಕೆ ಒಂದು ಎಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಕೆಲಸವನ್ನ ಕೈಗೆತ್ತಿಕೊಳ್ಳಿಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದಾರೆ. ಆದಷ್ಟು ಶೀಘ್ರವಾಗಿ ಸರ್ಕಾರ ಅದರ ಬಗ್ಗೆ ಒಂದು ತೀರ್ಮಾನವನ್ನ ತೆಗೆದುಕೊಳ್ತದೆ. ಇದು ಕರಾವಳಿ ಭಾಗದಲ್ಲಿ ಸ್ವಲ್ಪ ಮೊದಲಿನಿಂದಲೂ ಸಹ ಇರ್ತಕ್ಕಂತ ಸಮಸ್ಯೆ. ಆಗಾಗ ಸ್ವಲ್ಪ ಕೆಲಸಗಳು ಆಗಿದಾವೆ, ಆದ್ರೆ ಇನ್ನೂ ಕೆಲವು ಭಾಗದಲ್ಲಿ ಉಳ್ಕೊಂಡಿದೆ. ಅದ್ರ ಕಡೆಗೆ ಸರ್ಕಾರ ಖಂಡಿತವಾಗಿ ಗಮನ ಕೊಡುತ್ತೆ.
ಈಗ ಈ ಭಾಗದಲ್ಲಿ ಕರಾವಳಿ ಮಾತ್ರ ಅಲ್ಲ, ಮಲೆನಾಡು ಭಾಗದಲ್ಲಿ ಕೂಡ ಈ ಮಳೆಗಾಲ ಸಂದರ್ಭದಲ್ಲಿ ಲ್ಯಾಂಡ್ ಸ್ಲೈಡಿಂಗ್ ತುಂಬಾ ಆಗುತ್ತೆ.
ಹೌದು ಹೌದು ಹೌದು
ಈ ಲ್ಯಾಂಡ್ ಸ್ಲೈಡಿಂಗ್ ಕೆಲವು ಸ್ಪಾಟ್ಸ್ ಗಳನ್ನ ದಕ್ಷಿಣ ಕನ್ನಡದಲ್ಲಿ ಐಡೆಂಟಿಫೈ ಮಾಡಿದ್ದಾರೆ.
ಹೌದು ಹೌದು ಹೌದು
ಆದ್ರೆ ಇನ್ನು ಅಲ್ಲಿಯ ಜನರನ್ನ ಶಿಫ್ಟ್ ಮಾಡಿದ್ದಾರಾ ಅನ್ನೋದು?
ಹೌದು ಏನಾಗಿದೆ, ನಾವು ಜಿಯೋಗ್ರಾಫಿಕಲ್ ಸರ್ವೆ ಆಫ್ ಇಂಡಿಯಾ ಅಂತ ಕೇಂದ್ರ ಸರ್ಕಾರದ ಒಂದು ಸಂಸ್ಥೆ ಇದೆ. ಅವರ ಸಹಕಾರದೊಂದಿಗೆ ಎಲ್ಲೆಲ್ಲಿ ಭೂಕುಸಿತ ಆಗಬಹುದು ಅನ್ನುವಂಥ ಕೆಲವು ಪಾಯಿಂಟ್ಗಳನ್ನು ನಾವು ಈಗಾಗಲೇ ಗುರುತಿಸಿದ್ದೇವೆ. ಅದರಲ್ಲಿ ಆ ಪಾಯಿಂಟ್ಗಳಲ್ಲಿ ಯಾವ ತೀರಾ ತೊಂದರೆಗೆ ಒಳಗಾಗಬಹುದು ಅಂತ ಅದರಲ್ಲಿ ಕೂಡ ಎ ಬಿ ಸಿ ಅನ್ನುವಂಥ ಕ್ಯಾಟಗರಿಗಳನ್ನು ಮಾಡಿ ತೀವ್ರ ಸ್ವರೂಪವಾಗಿ ತೊಂದರೆ ಆಗಬಹುದಾದಂಥ ಪಾಯಿಂಟ್ಗಳನ್ನು ನಾವು ಈಗಾಗಲೇ ಜಿಲ್ಲಾಡಳಿತಕ್ಕೆ ಒದಗಿಸಿಕೊಟ್ಟಿದ್ದೇವೆ. ಸೊ ಮಳೆಗಾಲದಲ್ಲಿ ಅಲ್ಲಿ ವಿಶೇಷವಾಗಿ ಗಮನ ಕೊಡಬೇಕು ಅಂತಕ್ಕಂಥದ್ದು ಒಂದು. ಎರಡನೇದು, ಇದಕ್ಕೆ ಸ್ವಲ್ಪ ಅನುದಾನವನ್ನು ಕೂಡ ನಾವು ಒದಗಿಸ್ಕೊಡ್ತಾ ಇದ್ದೇವೆ. ಅಂದ್ರೆ ಎಲ್ಲಾ ಕಡೆ ಈ ಭೂಮಿ ಕುಸಿತಕ್ಕೆ ನಾವು ತಡೆಗೋಡೆ ಕಟ್ಲಿಕ್ಕೆ ಹೋದ್ರೆ ಬಹುಶಃ ಮಲೆನಾಡು ಇರ್ತಕ್ಕಂಥ ಪ್ರದೇಶದಲ್ಲಿ ನೀವು ಇಡೀ ಮಲೆನಾಡಲ್ಲಿ ಅರ್ಧ ಗೋಡೆಗಳೇ ಆಗೋಗ್ಬಿಡುತ್ತೆ. ಹಾಗಾಗಿ ಎಲ್ಲಾ ಕಡೆ ನಾವು ಕಟ್ಲಿಕ್ಕೆ ಆಗೋದಿಲ್ಲ. ತೀವ್ರವಾದಂತ ಸಮಸ್ಯೆ ಇರೋ ಕಡೆ ಈ ತಡೆಗೋಡೆಗಳನ್ನ ಕಟ್ಲಿಕ್ಕೆ ಮಲೆನಾಡು ಭಾಗದಲ್ಲಿ ಒಂದು ಎಂಬತ್ತು ಕೋಟಿ ರೂಪಾಯಿನಷ್ಟು ಅನುದಾನವನ್ನ ಕೊಡಬೇಕು ಅನ್ನುವಂತ ಒಂದು ಕಾರ್ಯಕ್ರಮವನ್ನ ನಮ್ಮ ಇಲಾಖೆಯಲ್ಲಿ ಹಾಕೊಳ್ತಾ ಇದ್ದೇವೆ. ಈ ವರ್ಷ ಆ ಅನುದಾನವನ್ನ ಈ ಮಲೆನಾಡಿನ ಜಿಲ್ಲೆಗಳಿಗೆ ಒದಗಿಸಿಕೊಟ್ಟು ಅದರಲ್ಲಿ ತುಂಬಾ ಕ್ರಿಟಿಕಲ್ ಇರುವಂತಹ ಕಡೆ ನಾಳೆ ಭೂಕುಸಿತ ತಡೆಗಟ್ಟುವಂತ ಗೋಡೆ ಆಗಲಿ ಉಪಹಾರ ಪರಿಹಾರ ಕ್ರಮಗಳನ್ನ ಕೈಗೊಳ್ಳೋದಕ್ಕೆ ಒಂದು ಎಂಬತ್ತು ಕೋಟಿ ರೂಪಾಯಿನಷ್ಟು ಅನುದಾನ ಕೊಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೇವೆ. ಅದು ರಸ್ತೆಯ ಬದಿಯಲ್ಲಿ ಭೂಕುಸಿತ ತಡೆಗಟ್ಟಲಿಕ್ಕೆ. ಆದ್ರೆ ಈ ಮನೆಗಳು ಕಟ್ಕೊಂಡಿರೋದೇನು, ಈ ಬೆಟ್ಟವನ್ನ ಕಡಿದು ಮನೆ ಕಟ್ಟಿದ್ದಾರೆ, ಇದು ಬೇರೆದೇ ಸಮಸ್ಯೆ ಆಗುತ್ತೆ. ಇದು ಜನ ಮನೆ ಕಟ್ಕೊಳ್ಳೋರು ಕೂಡ, ನಾನು ಬಹುಶಃ ಹೇಳಿದ್ರೆ ಇದು ಜನ ಒಪ್ತಾರೋ ಬಿಡ್ತಾರೋ, ಆದ್ರೆ ಮನೆ ಕಟ್ಕೊಳ್ಳೋವಾಗ ಫೌಂಡೇಶನ್ ಸರಿಯಾಗಿ ಹಾಕಿಲ್ಲ, ಪಕ್ಕದ ಗೋಡೆ ಸುಮಾರು ಇಪ್ಪತ್ತಡಿ ಹೈಟ್ ಇದೆ, ಅದನ್ನ ತಡೆಗೋಡೆ ಸರಿಯಾಗಿ ನಿರ್ಮಾಣ ಮಾಡ್ಕೊಂಡಿಲ್ಲ. ಇದು ಏನಾಗುತ್ತೆ, ಬಹುತೇಕ ಸಾವಿರ ಪ್ರಕರಣದಲ್ಲಿ ಒಂಬೈನೂರ ತೊಂಬತ್ತೊಂಬತ್ತು ಪ್ರಕರಣ ಏನೂ ಆಗೋದಿಲ್ಲ. ಹಾಗಾಗಿ ಜನನೂ ಕೂಡ ರಕ್ಷಣಾ ಕ್ರಮಗಳನ್ನ ಮನೆ ಕಟ್ಟುವಾಗ ಅದರ ಕಡೆ ಗಮನ ಕೊಡ್ತಾ ಇಲ್ಲ. ಸೊ ಎಲ್ಲೋ ಒಂದು ಪ್ರಕರಣ ಈ ತರದ್ದು ಆದಾಗ, ಸಾವು ನೋವು ಆದಾಗ ಇಡೀ ಸಮಾಜಕ್ಕೆ ಒಂದು ವಿಷಾದನೀಯ ಸಂಗತಿ ಇದು. ಹಾಗಾಗಿ ಇದನ್ನ ಸ್ವಲ್ಪ ಇವತ್ತು ನಾವು ಚರ್ಚೆ ಮಾಡಬೇಕು. ಮನೆ ಕಟ್ಟುವಾಗ ಇದನ್ನ ಮಜಬೂತಾಗಿ ಕಟ್ಟುವಂತ ರೀತಿಯಲ್ಲಿ ನಾವು ಇನ್ಸಿಸ್ಟ್ ಮಾಡಲಿಲ್ಲ ಅಂತ ಹೇಳಿದ್ರೆ ಇಂಥ ಘಟನೆಗಳು ಆಗಾಗ ಆಗ್ತವೆ. ಇದು ವೈಯಕ್ತಿಕ ಘಟನೆಗಳು. ಆದ್ರೆ ತಾವು ಹೇಳಿದಾಗೆ ರಸ್ತೆ ಬದಿಯಲ್ಲಿ ಆ, ಏನು ಭೂ ಕುಸಿತ ಆಗುವಂತಹದ್ದು ತಡೆಗಟ್ಟಲಿಕ್ಕೆ ಈ ವರ್ಷ ನಾವು ಎಲ್ಲಾ ಜಿಲ್ಲೆಗಳಿಗೆ ಸ್ವಲ್ಪ ಅನುದಾನವನ್ನು ಕೂಡ ಒದಗಿಸ್ಕೊಡ್ತೇವೆ.